ಸೊ ಇವತ್ತು ಇಲ್ಲಿ ನಮ್ಮ ಮಾವರ ಹೊಲದಲ್ಲಿ ಅರ್ಥಿಂಗ್ ಅಪ್ ಆಗಿದೆ, ಅದರದ್ದು ಮಣ್ಣೆಲ್ಲ ಹಾಕ್ಸಿದ್ದಾಗಿದೆ, ಕಳೆನ ಉಳಿದಿರೋದ್ರಿಂದ ದೊಡ್ಡ ದೊಡ್ಡ ಮಾತ್ರ ಕಟ್ ಮಾಡಿಸಿ ತೆಗೆಸ್ತಾ ಇದ್ದಾರೆ. ಸೊ ಇವ್ರದಕ್ಕೆ ಇವತ್ತು ಗೊಬ್ಬರ ಕೊಟ್ಟಾದ್ಮೇಲೆ ಬೋನಸ್ ಟೆಬಿಕೊನೋಸಲ್ 38.39% ಇರತಕ್ಕಂಥದ್ದು 125 ml per barrel, ಜೊತೆಗೆ ಟ್ರೈಕ್ಲೋಸೋಲ್ 75%, ಇದು Group 16 ಇದೆ. ಇದು ಬಂದುಬಿಟ್ಟು 120 ಗ್ರಾಮ್ ಪ್ಯಾಕೆಟ್ ಇದೆ, ಬಟ್ ಇದರಲ್ಲಿ 80 ಗ್ರಾಮ್ ಮಾತ್ರ ನಾವು ಯೂಸ್ ಮಾಡಬೇಕು. ಇದು 250 ml ಇದೆ ಒಂದು ಬಾಟಲು. ಇದರಲ್ಲಿ ನೀವು ಅರ್ಧ ಅಂದರೆ 125 ml ಮಾತ್ರ ನೀವು ಒಂದು ಬ್ಯಾರ್ಲಿಗೆ ಯೂಸ್ ಮಾಡಬೇಕಾಗತ್ತೆ. ಸೊ ನೆಕ್ಸ್ಟು ಮ್ಯಾಂಕೋಜೆಬ್ಬು, ಇದು ಬಂದ್ಬಿಟ್ಟು ಗ್ರೂಪು M3 ಇರಬೇಕಿದು ಮ್ಯಾಂಕೋಜೆಬ್ಬು. ಇದು Mancozeb 75% ಇದೆ. ಇದು Contact fungicide, ಅಂದರೆ ಎಲೆಗಳ ಮೇಲೆ ಎಲ್ಲೆಲ್ಲಿ ಬಿದ್ದಿರುತ್ತಲ್ಲ ಅದನ್ನು ಲಾಂಗ್ ಟರ್ಮಲ್ಲಿ ನಿಮಗೆ ಕಾಪಾಡ್ಕೊಳುತ್ತೆ. ಎಲ್ಲೆಲ್ಲಿ ಎಲೆಗಳ ಮೇಲೆ ಸಿಂಪಡಣೆ ಆಗುತ್ತಲ್ಲ ಅಲ್ಲಿ ಮಾತ್ರ. ಸೊ ನೀವು ನೋಡಬೇಕಾಗಿರೋದು M45 ಅಂತ ಇದೆಯಲ್ಲ, Mancozeb 75% ಏನೈತಲ್ಲ ಇದು. ಈ ಗ್ರೂಪು 3, ಇದು ಗ್ರೂಪ್ ಬಂದ್ಬಿಟ್ಟು Group 3, ಇದು M3 ಇರಬೇಕು. ಹಾಗೆ ನಿಮಗೆ ಗ್ರೂಪ್ 16ರಲ್ಲಿ ಝೋಲೋ ಗ್ರೂಪಲ್ಲಿ ಟ್ರೈಕ್ಲೋಝೋಲ್ 75 WP ಇದೆ. ಹಾಗೆ ನಿಮಗೆ ಒಂದು ಸ್ಪ್ರೆಡರ್ ಯೂಸ್ ಮಾಡ್ತಾಯಿದ್ದಾರೆ ಇವರು. ಸೊ ನಿಮಗೇನಂತಂದರೆ ಬ್ರ್ಯಾಂಡ್ ಯಾವ್ದಾರಾಗಿರಲಿ ಅದ್ರ ಬಗ್ಗೆ ಫೋಕಸ್ ಮಾಡೋದಕ್ಕಿಂತ ನೀವು ಯಾವ ಗ್ರೂಪು ಏನು ಕಾಂಬಿನೇಷನ್ ಇದೆ ಅಂತ. ಇದು ಟೆಬಿಕೋನೋಸಲ್ಲು 38.39% ಇದೆ. ಸೊ ನಾವು ಒಂದು ಎಕರೆಗೆ ಆ್ಯಕ್ಚುಲಿ ನಾನು ಸ್ಟಡಿ ಮಾಡಿರೋ ಪ್ರಕಾರ 90 ಗ್ರಾಮ್ಸ್ ಪರ್ ಎಕರ್ಗೆ ಸ್ಪ್ರೇ ಕೊಡಬೇಕಾಗತ್ತೆ. ಸೊ ಅಲ್ಲಿಗೆ ಟೆಬಿಕೋನೋಸಲ್ 38.39% ಇರೋದ್ರಿಂದ 250 ಗ್ರಾಮಿಗೆ ಇದು 96% ನಿಮಗೆ ಟೋಟಲ್ ಅವೈಲೇಬಲ್ ಆಗುತ್ತೆ. ಅಲ್ಲಿಗೆ ನೀವು ಒಂದು ಬ್ಯಾರ್ಲಿಗೆ 125 ಗ್ರಾಮ್ ಮಾತ್ರ ಯೂಸ್ ಮಾಡಬೇಕು. ಜಾಸ್ತಿ ಯೂಸ್ ಮಾಡಿದ್ರೆ ಎಲೆಗಳಲ್ಲಿ ಬರ್ನಿಂಗ್ ಇಶ್ಯೂ ಕಾಣುತ್ತೆ. ಆ್ಯಂಡ್ ಅಗೇನ್ ನಿಮಗೆ ಪ್ರೈಸ್ ಕೂಡ ಕಡಿಮೆ ಆಗಬೇಕು ಅಂತಂದರೆ ಮಲ್ಟಿಪಲ್ ಟೈಮ್ ನೀವು ಗ್ರೂಪ್ನ ಚೇಂಜ್ ಮಾಡಿಬಿಟ್ಟು ಎಷ್ಟೆಷ್ಟು ಕಾಂಬಿನೇಷನ್ ಇರುತ್ತಲ್ಲ ಅಷ್ಟು ಮಾತ್ರ ಸ್ಪ್ರೇ ಮಾಡಬೇಕಾಗತ್ತೆ. ಸೊ ಇದು ನಿಮಗೆ 75% ವೆಟಬಲ್ ಪೌಡ್ರನ್ನು 80 ಗ್ರಾಮ್ ಪರ್ ಎಕರ್, ಅಂದರೆ 80 ಗ್ರಾಮ್ ಪರ್ ಬ್ಯಾರಲ್ ಯೂಸ್ ಮಾಡಬೇಕಾಗತ್ತೆ ಇದನ್ನು ನೀವು. ಅಲ್ಲಿಗೆ 160 ಗ್ರಾಮ್ ಪರ್ ಎಕರ್ ಇದ್ರ ಪ್ರಕಾರ ಟ್ರೈಲೋಸೋಲ್ ಗ್ರೂಪ್ ಏನಿದೆಲ್ಲ 75%. ಸೊ ನಿಮಗೆ ಡೈರೆಕ್ಟಾಗಿ ಏನು ಹೇಳ್ತಾ ಇದ್ದೀನಿ ಅಂದರೆ 120 ಗ್ರಾಮ್ ಇರೋದ್ರಲ್ಲಿ 80 ಗ್ರಾಮನ್ನ ಒಂದು ಬ್ಯಾರ್ಲಿಗೆ ಯೂಸ್ ಮಾಡಿ, ಇನ್ನೊಂದು ಬ್ಯಾರ್ಲಿಗೆ 80 ಗ್ರಾಮ್, ಟೋಟಲ್ 160 ಗ್ರಾಮು ಒಂದು ಎಕರೆಗೆ. ಒಂದು ಬ್ಯಾರ್ಲಿಗೆ ನಾನು ಹೇಳ್ತಾ ಇರೋದು ಇವಾಗ 80 ಗ್ರಾಮು. ಇದು ಒಂದು ಬ್ಯಾರ್ಲಿಗೆ 125 ml. ಹಾಗೆ ಇದು Mancozeb ಬಂದ್ಬಿಟ್ಟು ನಿಮಗೆ 400 ಗ್ರಾಮು ಪರ್ ಬ್ಯಾರಲ್. ಇದು ಅರ್ಧ kg ಇದೆ, ಇದರಲ್ಲಿ ಇನ್ನೂ 100 ಗ್ರಾಮ್ ಉಳಿಯುತ್ತೆ ನಿಮಗೆ. ಸೊ ಇದಿಷ್ಟು ನಾವು ಸ್ಪ್ರೇ ಮಾಡೋದ್ರಿಂದ ಗಮ್ ಹಾಕ್ಕೊಂಬಿಟ್ಟು ಸ್ಪ್ರೆಡರ್ನ ಯೂಸ್ ಮಾಡೋದ್ರಿಂದ ಈ ಒಂದು Pyricularia ಅಂತ ಏನಿದೆಯಲ್ಲ ಇದನ್ನು ಸ್ವಲ್ಪ ನಾವು ಕಂಟ್ರೋಲ್ ಮಾಡ್ಬೋದು. ಸೊ ನಾನು ಲಾಸ್ಟ್ ಟೈಮ್ ಇದನ್ನು ಒಂದು ಬಾಟಲ್ ಯೂಸ್ ಮಾಡಿದ್ದೆ. ಅದಾದಮೇಲೆ ನಾನು ನಿನ್ನೆ ಸ್ಟಡಿ ಮಾಡಿರೋ ಪ್ರಕಾರ ಏನಕ್ಕೆ ಬರ್ನಿಂಗ್ ಇಶ್ಯೂ ಆಗ್ತಾದೆ ಅಂತ ಕೇಳಿದ ಮೇಲೆ ನನಗೆ ಅರ್ಥ ಆಗಿದ್ದು, ಪರ್ ಎಕ್ಕರ್ಗೆ ಇಷ್ಟೇ ಯೂಸ್ ಮಾಡಬೇಕು ಅಂತ ಕೆಲವೊಂದು ಪ್ರಿಫರ್ ಮಾಡಿರ್ತಾರೆ. ಅದ್ರ ಪ್ರಕಾರ ನಾವು ಸ್ಪ್ರೇ ಮಾಡೋದಕ್ಕೆ ನಾನು ಪ್ಲ್ಯಾನ್ ಮಾಡಿಕೊಂಡು ಇವಾಗ ಇವ್ರದ್ದೇನಿದೆಯಲ್ಲ ಹೊಲ, ಇದರಲ್ಲಿ ಇವಾಗ ನಾನು ಸ್ಪ್ರೇ ಮಾಡೋದಕ್ಕೆ ಹೇಳಿದ್ದೀನಿ. ಸೊ if in case ನಾನು ನನ್ನ ಹೊಲದಲ್ಲಿ ಹಾಕಿರೋ ಪ್ರಕಾರನೇ 250 ml ನಾನು ಇದಕ್ಕೆ ಯೂಸ್ ಮಾಡಿದ್ರೆ ಲೀವ್ಸ್ ಎಲ್ಲ ಬರ್ನಿಶ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ನಾವು ಆ್ಯಸ್ ಪರ್ the recommendation ಪ್ರಕಾರನೇ ಯೂಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಇದಾದಮೇಲೆ 8 ದಿವಸಕ್ಕೆ ಮತ್ತೊಂದು ಸ್ಪ್ರೇ ಕೊಡಬೇಕಾದ್ರೂ ಕೂಡ ಗ್ರೂಪ್ಗಳನ್ನು ಚೇಂಜ್ ಮಾಡ್ಕೊಡ್ತೀನಿ. ಈಗ ನಾನು 3 ಗ್ರೂಪಲ್ಲಿ 3 ಕಾಂಬಿನೇಷನ್ಗಳನ್ನು ಯೂಸ್ ಮಾಡ್ತೀನಿ. ಒಂದು ಗ್ರೂಪ್ 16, ಒಂದು ಗ್ರೂಪ್ 3, ಇನ್ನೊಂದು ಗ್ರೂಪ್ M3. So ಇದರಲ್ಲಿ ಗ್ರೂಪ್ 16 ಯಾವ ಥರ ಕೆಲಸ ಮಾಡುತ್ತೆ ಅಂತಂದರೆ, ಇದು ಬಂದ್ಬಿಟ್ಟು ಸಿಸ್ಟಮ್ಯಾಟಿಕ್ ಫಂಗಿಸೈಡು. ನಾವು ಎಲ್ಲಿ ಸ್ಪ್ರೇ ಮಾಡಿರ್ತೀವಲ್ಲ ಅಲ್ಲಿ ಎಲ್ಲೆಲ್ಲಿ ಎಲೆ ಬಿದ್ದಿರುತ್ತೆ ಅಲ್ಲಿಂದ ಹಿಡಿದು ಹೊಸದಾಗಿ ಬರೋ ಎಲೆಗಳಲ್ಲೂ ಕೂಡ ಇದು ವರ್ಕ್ ಮಾಡ್ತಾ ಹೋಗುತ್ತೆ. ಸೇಮ್ ಅದೇ ಥರ ಗ್ರೂಪ್ 3 Tebuconazole ಕೂಡ ಸೇಮ್ ಅದೇ ಥರನೇ ವರ್ಕ್ ಮಾಡೋದು. ಬಟ್ ಮೋಡ್ ಆಫ್ ಆ್ಯಕ್ಷನ್ಸ್ ಬೇರೆ ಇರುತ್ತೆ. ಅಂದರೆ ಒಂದು ಫಂಗಸ್ಸಿನಲ್ಲಿ ಇರ್ತಕ್ಕಂತಹ ಉಸಿರಾಟದ ಸ್ಟಾಪ್ ಮಾಡೋದಾಗಿರ್ಬೋದು ಅಥವಾ ಸೆಲ್ ಮೆಂಬ್ರೇನ್ಗಳನ್ನು ತಡೆ ಹಿಡಿದಾಗಲಿ, ಒಟ್ಟು ಡಿಫ್ರೆಂಟ್ ಮೋಡ್ ಆಫ್ ಆ್ಯಕ್ಷನಲ್ಲಿ ಇವುಗಳು ವರ್ಕ್ ಮಾಡ್ತವೆ. ಹಾಗಾಗಿ ಎರಡು ಮೋಡ್ ಆಫ್ ಆ್ಯಕ್ಷನ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದರ ಜೊತೆಗೆ ಇನ್ನೊಂದು ಏನಂತಂದರೆ ಕಾಂಟ್ಯಾಕ್ಟ್ ಫಂಗಿಸೈಡ್. ಅಂದರೆ ಎಲೆಗಳ ಮೇಲೆ ಎಲ್ಲೆಲ್ಲಿ ಕಾಂಟ್ಯಾಕ್ಟ್ ಬಿದ್ದಿರುತ್ತೆ ಅಲ್ಲಿ ರೆಸಿಸ್ಟೆನ್ಸ್ ಪವರು ರಿಸ್ಕ್ ಕಡಿಮೆ ಇರುತ್ತೆ ಮ್ಯಾಂಕೋಸೆಬ್ಬಲ್ಲಿ. ಸೊ ಹಾಗಾಗಿ ಏನಂತಂದರೆ ಅದು ಯಾವ ರೀತಿ ಚೇಂಜ್ ಆಗೋದಕ್ಕೂ ಕೂಡ ಬಿಡ್ತಾ ಇರಲ್ಲ, ಆ ಥರ ಅದು ಕಿಲ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರುತ್ತೆ ಡಿಫ್ರೆಂಟ್ ಮೋಡ್ ಆಫ್ ಆ್ಯಕ್ಷನಲ್ಲಿ. ಸೊ ಹಾಗಾಗಿ ನಾನು ಅದನ್ನು ಕೂಡ ಯೂಸ್ ಮಾಡ್ತಿದ್ದೀನಿ. ಸೊ ಇವಾಗ ನಾನು ಯೂಸ್ ಮಾಡಿರೋದನ್ನು ನಿಮಗೆ ನೆಕ್ಸ್ಟ್ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಏನಿದೆ ಆ್ಯಸ್ it is ನಿಮಗೆ ತೋರಿಸ್ತಾ ಇದ್ದೀನಿ. ಮರಿಗಳ ಸಂಖ್ಯೆ ಜಾಸ್ತಿ ಬಂದಿಲ್ಲ ಇಲ್ಲಿ ಸೈಡಲ್ಲಿರೋದ್ರಿಂದ, ಕೆಲವು ಮಿಡ್ಲಲ್ಲೆಲ್ಲ ಪರವಾಗಿಲ್ಲ, ಮಣ್ಣೆಲ್ಲ ಹಾಕ್ಸಿದ್ದಾರೆ, ಗೊಬ್ಬರನೂ ಕೊಟ್ಟಿದ್ದಾರೆ. ಇವಾಗ ಕಳೆ ತೆಗಿತಾ ಇರ್ಬೋದು ಇವತ್ತು. ಸೊ ನೋಡ್ತಾ ಇರ್ಬೋದು ಕ್ಯೂರ್ ಆಗಿ ಹೊಸದಾಗಿ ಬರ್ತಾ ಇರೋ ಎಲೆಗಳೆಲ್ಲ. ಸೊ ಹಾಗಾಗಿ ನಿಮಗೆ ನಾನು ಹೇಳ್ತಾ ಇರೋದೇನಂತಂದರೆ, ಎಷ್ಟು ರೆಕಮೆಂಡೇಷನ್ ಇರುತ್ತೆ ಅಷ್ಟು ಮಾತ್ರ ಯೂಸ್ ಮಾಡಿ. ಅಂಗಡಿಗಳಲ್ಲಿ ಜಾಸ್ತಿ ಕೊಟ್ಟು ಕಳಿಸ್ತಾರೆ, ಅದನ್ನು ನೀವು ಅವಾಯ್ಡ್ ಮಾಡಿ. ನಿಮಗೆ ಎಷ್ಟು ಬೇಕು ಅನ್ನೋದ್ರ ಕಡೆ ಮಾತ್ರ ಪ್ಲಾನಿಂಗ್ ಮಾಡ್ಕೊಂಬಿಟ್ಟು ಕ್ಲೀನಾಗಿ ಯೂಸ್ ಮಾಡ್ತಾ ಹೋಗಿ. ಓಕೆ, ಇವರಿಗೆ ಕೇಳಿ ಒಂದ್ಸಲ ಲಾಸ್ಟ್ ಟೈಮ್ ಸ್ಪ್ರೇ ಕೊಟ್ಟ ಮೇಲೆ ಏನು ಡಿಫ್ರೆನ್ಸ್ ಆಗಿದೆ ಅಂತ. ಇವಾಗ ನೆಕ್ಸ್ಟು ಏನು ಸ್ಪ್ರೇ ಕೊಡಬೇಕಲ್ಲ ಅದ್ರ ಬಗ್ಗೆ ನಾವು ಪ್ಲಾನಿಂಗ್ ಮಾಡ್ಕೊಂಡಿದ್ದೀವಿ. ಸೊ ಆಲ್ಮೋಸ್ಟ್ ಇವ್ರದ್ದು ಚೆನ್ನಾಗಿ ಆಗ್ತಾದೆ, ಅರ್ಥಿಂಗ್ ಅಪ್ ಎಲ್ಲ ಆಗಿದೆ, ಗೊಬ್ಬರನ ಕೊಟ್ಟಿದ್ದಾರೆ. ಇವಾಗ ನೆಕ್ಸ್ಟು ಔಷಧಿ ಹೊಡೆದು ಒಂದು 2 ಡೇಸಲ್ಲಿ ನೀರು ಹೊಡಿತಾ ಹೋದರೆ ಸಾಕು. ಮತ್ತು ಅದಾದಮೇಲೆ ನೋಡೋಣ ಮೈಕ್ರೋನ್ಯೂಟ್ರಿಯೆಂಟ್ಸ್ ಏನು ಕೊಡಬೇಕು, ಸ್ಪ್ರೇ ಕೊಡಬೇಕು, ಸ್ವಲ್ಪ ಪ್ಲಾನಿಂಗ್ ಮಾಡ್ಕೊತೀವಿ. Thank you.